Muddusose serial ನ ಮುದ್ದಾದ ನಾಯಕಿಯ ಅಮ್ಮ ರತ್ನಮ್ಮ ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ, ಪಾತ್ರ ಅವರು ಹೇಗೆ ಅಭಿನಯಿಸ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ಇಷ್ಟವಾದ ಪಾತ್ರ, ಈ ಬಗ್ಗೆ ಕೇಳೋಣ. ರತ್ನಮ್ಮ ನಮ್ಮ ಜೊತೆ ಇದ್ದಾರೆ, ಅಲಿಯಾಸ್ ಹರಿಣಿ ಮೇಡಮ್. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮ್. ನೀವು?
ನಾವು ಚೆನ್ನಾಗಿದ್ದೀನಿ ಮೇಡಮ್. ಸೊ ಈ ಒಂದು serial ನಲ್ಲಿ ಮುದ್ದು ಸೊಸೆಯ ಮುದ್ದಾದ ನಾಯಕಿ ವಿದ್ಯಾ ಅವರ ಅಮ್ಮನಾಗಿ ನೀವು ಅಭಿನಯಿಸ್ತಾ ಇದ್ದೀರಾ, ಈ ಬಗ್ಗೆ ಎಷ್ಟು ಖುಷಿ ಇದೆ?
ಫಸ್ಟ್ ಆಫ್ ಆಲ್ ಏನಂದರೆ ಟೈಟಲೇ ತುಂಬ ಚೆನ್ನಾಗಿದೆ, muddusose ಅಂತ. ಪ್ರತಿಯೊಂದು ಸೊಸೆಗೂ ಅದನ್ನು ಹೇಳ್ಸ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ ಖಂಡಿತವಾಗಿಯೂ. ಇನ್ನೊಂದು ಏನಂದರೆ ಒಂದು ತಾಯಿಯ ಪಾತ್ರ ಏನಿದೆ ತುಂಬ very strong. At the same time ಮನೆ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಮಗಳಿಗೆ ಏನು ಒಂದು ಆಸೆ ಇರುತ್ತೆ, ಓದಬೇಕು ಅನ್ನೋ ಆಸೆ ಇರುತ್ತೆ, ಅದಕ್ಕೆ ಒಂದು ಒತ್ತಾಸೆಯಾಗಿ ನಿಂತ್ಕೊಂಡು ಓದಿಸ್ಬೇಕು ಅನ್ನೋ ಹಠ ಛಲ ಎಲ್ಲ ಇರುತ್ತೆ. ಆದರೆ ಸನ್ನಿವೇಶ, ಪರಿಸ್ಥಿತಿ ಕೈಗೊಂಬೆಯಾಗಿ ಮಗಳನ್ನು ಮದುವೆ ಮಾಡಿಕೊಡೋ ಸಂದರ್ಭ ಬರುತ್ತೆ. ಸೊ ಒಟ್ಟಾರೆ ಹೇಳಬೇಕು ಅಂದರೆ ಓವರ್ ಆಲ್ ಬ್ಯಾಕ್ ಬೋನ್ ಆಫ್ ಇದು ನನ್ನ ಮಗಳು.
ಓಕೆ
ಸೊ ಹಾಗಾಗಿ ಒಂಥರ ತುಂಬ ಖುಷಿ ಅನಿಸುತ್ತೆ. ಏನು ಅನ್ಸುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಅಮ್ಮ ತಾಯಂದ್ರು ನೆನಪಾಗ್ತಾರೆ, ನಿಮ್ಮ ನಿಮ್ಮ ತಾಯಂದ್ರು ನಿಮಗೆ ನೆನಪಾಗ್ತಾರೆ. ಪ್ರತಿಯೊಬ್ಬ ತಾಯಿಯೂ ಮಗನಿಗಾಗಲಿ ಮಗಳಿಗಾಗಿ ಈ ಥರ ಒಂದು ಬ್ಯಾಕ್ ಬೋನ್ ಆಗಿ ನಿಂತಿರ್ತಾರೆ.
ಓಕೆ ಮೇಡಮ್, ಎಲ್ಲ serialಗಳಲ್ಲೂ ಅಮ್ಮ ಮಗಳು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಆದರೆ ಎಸ್ಪೆಷಲಿ ಈ serialನಲ್ಲಿ ನೀವು ಮತ್ತು ವಿದ್ಯಾ ನೋಡಲಿಕ್ಕೆ ಒಂದೇ ಥರ, ಅಂದರೆ ಸ್ವಲ್ಪ ಸಿಮಿಲರೇ ಇದ್ದೀರಾ. ಹೈಟಲ್ಲಿರ್ಬೋದು, ವೆಯ್ಟಲ್ಲಿರ್ಬೋದು, ಒಂಥರ ನೋಡೋಕ್ಕೂ ಅಷ್ಟೇ ಮುದ್ದು ಮುದ್ದಾಗಿ ಇಬ್ಬರೂ ಇದ್ದೀರಾ. ನಿಮ್ಮ ಅವರ ಬಾಂಡಿಂಗ್ ಹೇಗಿದೆ?
ಅಯ್ಯೋ, ನನಗೆ ನಿಜವಾಗ್ಲೂ ಎಷ್ಟು ವಿದ್ಯಾ ತುಂಬ ಚೆನ್ನಾಗಿ ಅಭಿನಯಿಸ್ತಾಳೆ. ಹೆಂಗೆ ಅನ್ಸತ್ತೆ ಅಂದರೆ ನಿಜವಾಗ್ಲೂ ನಾನು ಅವಳು ತುಂಬ ವೆರಿ ವೆಲ್ ಕನೆಕ್ಟೆಡ್ ಇದ್ದೀವಿ ಪಾತ್ರದಲ್ಲಿ ಆಗಿರ್ಬೋದು ಅಥವಾ ಆಫ್ ಸ್ಕ್ರೀನು ಅಷ್ಟೇ, ಅವಳು ಅಮ್ಮ ಅಂತಲೇ ಕರೆಯೋದು ನನ್ನ. ಅವಳು ಎಷ್ಟು ಚೆನ್ನಾಗಿ ಅಭಿನಯಿಸ್ತಾಳೆ ಅಂದರೆ ನಾನು ನಿಜವಾಗ್ಲೂ ಅವಳು ಆ ಪರಿಸ್ಥಿತಿಗೆ ಅವಳು she is reacting to that, she is there in that situation ಅಂತ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಅವಳು ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ ಅದು ನನಗೆ ರಿಯಾಕ್ಟ್ ಮಾಡೋದು ಬಹಳ ಈಸಿ ಆಗುತ್ತೆ. ತುಂಬ ಸಹಜವಾಗಿ, ತುಂಬ ನೈಜವಾಗಿ, ತುಂಬ ಮುದ್ದಾಗಿ ಅವಳು ಆ್ಯಕ್ಟ್ ಮಾಡ್ತಾಳೆ ಆ್ಯಂಡ್ ತುಂಬ ಆನೆಸ್ಟಾಗಿ ಇದ್ದಾಳೆ ಅವಳು. ಸೊ ಹಾಗಾಗಿ I think the action and reaction ತುಂಬ ನ್ಯಾಚುರಲ್ ಅಂತ ನಮಗನ್ಸತ್ತೆ. ನಾವು ಒಬ್ರಿಗೊಬ್ರು ತುಂಬ ಇಷ್ಟಪಡ್ತೀವಿ. Both of us love each other a lot.
Okay, ಇನ್ನು ವಿದ್ಯಾ ಕ್ಯಾರೆಕ್ಟ್ರು ಬಹಳ ಬೇಗ ಮದುವೆ ಆಗಿರುವಂಥ ಒಂದು ಹುಡುಗಿ, ಮತ್ತು ಇವಾಗ ಓದಬೇಕು ಅಂತ ಆಸೆ ಇಟ್ಕೊಂಡಿದ್ದಾಳೆ, ಅವ್ರ ಗಂಡ ಸಹ ಓದಿಸ್ತಾ ಇದ್ದಾರೆ. ನಿಮ್ಮ ಪರ್ಸ್ನಲಿ ಒಪಿನಿಯನ್ ಯಾವ ಥರ? ನಿಮಗೆ ಇಷ್ಟು ಬೇಗ ಮಗಳನ್ನ ಮದುವೆ ಮಾಡಿಕೊಟ್ಟಿರೋದು ನಿಮಗೆ ಖುಷಿ ಇದೆಯಾ?
I mean personally of course ನಾನು ಹರಿಣಿಯಾಗಿ ತೊಗೊಂಡ್ರೆ ಮಗುಗೆ ಮಕ್ಕಳಿಗೆ ಏನು ಆಸೆ ಇರುತ್ತೋ ಅದನ್ನೇ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ತಾಯಿ ತಂದೆಯ ಒಂದು ಆಸೆ ಆಗಿರುತ್ತೆ.
ಓಕೆ, ಈ serial ಕ್ಯಾರೆಕ್ಟರ್ ರತ್ನಮ್ಮ ಕ್ಯಾರೆಕ್ಟರ್ಗೆ ಬಂದರೆ ಮಗಳನ್ನ ಖುಷಿಯಾಗಿ ಮದುವೆ ಮಾಡಿಕೊಟ್ಟಿದ್ದೀರಾ ನೀವು?
ಹೌದು. ಯಾಕೆ ಅಂದರೆ ಪರಿಸ್ಥಿತಿ ಕೈಗೊಂಬೆ ಆಗಿ ಆ ಥರ ಒಂದು ನಿರ್ಧಾರನ ತಗೋಬೇಕಾಗತ್ತೆ. ಹಲವಾರು ಸನ್ನಿವೇಶಗಳು ಆ ಥರ ಮೂಡ್ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಓಕೆ, ನಾನು ನನ್ನ ಮನೆಯಲ್ಲಿ ಅನುಭವಿಸಿದಂತಹ ಕಷ್ಟ ಆಗಿರ್ಬೋದು, ನೋವಾಗಿರ್ಬೋದು, ಸಂಕಟಗಳು ಇಂಥ ಒಂದು ದೊಡ್ಡ ಮನೆಗೆ ನನ್ನ ಮಗಳು ಸೊಸೆಯಾಗಿ ಹೋದರೆ ಆ ಎಲ್ಲ ಕಷ್ಟಗಳನ್ನ ಎದುರಿಸ್ಬೇಕಾಗೋ ಸಂದರ್ಭ ಅವಳಿಗೆ ಬರೋದಿಲ್ಲ ಅನ್ನೋ ಒಂದು ನಂಬಿಕೆಯಿಂದ ಮದುವೆಗೆ ಒಪ್ಕೊಳ್ತಾಳೆ.
ರತ್ನಮ್ಮ ಒಂದು ಕಡೆ ಆದರೆ, apart from the Harini madam, ಹೇಳಿ ನೀವು ಯಾವ ಒಂದು ಸೀರಿಯಲ್ಗಳಲ್ಲಿ ಇವಾಗ ಇದು ಬಿಟ್ಟು ಇನ್ಯಾವ ಸೀರಿಯಲ್ಗಳಲ್ಲಿದ್ದೀರಾ? ಸೊ ಬ್ಯುಸಿ ಸ್ಕೆಡ್ಯೂಲ್ ನಿಮ್ಮದು.
ಗೌರಿಶಂಕರ. ಅಯ್ಯೋ, ಬ್ಯುಸಿ ಗೊತ್ತಿಲ್ಲ ಏನೋ. <laughs> ಗೌರಿಶಂಕರ, muddusose ಎರಡು serial ಮಾಡ್ತಾಯಿದ್ದೀನಿ.
ಓಕೆ
ಕೆಲವೊಂದು ಸಿನಿಮಾಗಳಿದೆ.
ಓಕೆ, ಹರಿಣಿ ಮೇಡಮ್ ಅಭಿಮಾನಿಗಳಿಗೋಸ್ಕರ ಹರಿಣಿ ಮ್ಯಾಮ್ ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ?
ನಾನು ಸಿನಿಮಾಗಳು ನೋಡ್ತೀನಿ, ನನ್ನ ಮಗನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಾನು ಅವನು ಆಚೆ ಹೋಗ್ತೀವಿ ಆ್ಯಂಡ್ ಆಫ್ಕೋರ್ಸ್ ಬುಕ್ಸ್ ಓದೋದು, ತುಂಬ ಹಾಡುಗಳನ್ನ ಕೇಳ್ತೀನಿ ನಾನು.
ಓಕೆ ಮೇಡಮ್, ನೀವು ಭರತನಾಟ್ಯ ಕಲಾವಿದೆ ಅಂತ ಗೊತ್ತು, ಕಚೇರಿ ಎಲ್ಲ ಕೊಡ್ತಾ ಇರ್ತೀರಾ ಈಗಲೂ?
ಈಗಿಲ್ಲ, ತುಂಬ long long ago I used to do that, <laughs> ಇವಾಗಿಲ್ಲ.
ಓಕೆ, ಅಂದರೆ ಸೀರಿಯಲ್ಗಳಲ್ಲಿ ಭರತನಾಟ್ಯ ಮಾಡುವಂಥ.
ಏನಂದರೆ ಇವಾಗ ನಾವು ಏನೇ ಒಂದು ಮಾಡಬೇಕಾದ್ರೂ ಅದಕ್ಕೆ ಒಂದು ಡೆಡಿಕೇಶನ್ ಅಂತ ಇರುತ್ತೆ, ಡಿವೋಷನ್ ಅಂತ ಇರುತ್ತೆ, ಆನೆಸ್ಟ್ ಆಗಿರಬೇಕು. ಸೊ ತುಂಬ ಕಡೆ ನಾವು ಅದೇ ಥರ ಇರ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಆದಂಥ ಒಂದು ಟೈಮ್ ಏನಿದೆ ಅದು ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಸೊ ಹಾಗಾಗಿ I chose ಈ ಪಾತನ್ನ ಚೂಸ್ ಮಾಡ್ಕೊಂಡಿದ್ದೀನಿ. But of course dance is always my first love.
Okay, Harini ಅವರಿಗೆ ಫೇವ್ರೆಟ್ ಕಾಸ್ಟ್ಯೂಮ್ ಯಾವುದು?
ಸಲ್ವಾರ್, ಸೀರೆ.
ಓಕೆ, ನಮ್ಮ ಸನಾತನ ಸಂಸ್ಕೃತಿಯನ್ನು ಎತ್ತಿಡುವಂತಹ ಒಂದು ಡ್ರೆಸ್ಗಳೇ ಇಷ್ಟನಾ?
ಅದೇ ನನಗೆ ಸ್ವಲ್ಪ ಕಂಫರ್ಟಬಲ್ ಆಗಿರಬೇಕು. I should feel comfortable in my skin. ಚೆನ್ನಾಗಿಲ್ಲದೆ ಇರೋದು, ಸೂಟ್ ಆಗದೆ ಇರೋದು ಹಾಕೊಳ್ಳೋದಕ್ಕಿಂತ ನನಗೆ ಆರಾಮಾಗಿ ನನ್ನನ್ನು ನಾನು ಪ್ರೆಸೆಂಟ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈ ಒಂದು ಸೆಟ್ಟಲ್ಲಿ ನಿಮಗೆ ತುಂಬ ಕ್ಲೋಸ್ ಯಾರು?
ವಿದ್ಯಾ, ನನ್ನ ಎರಡನೇ ಮಗಳು ಸರಸ್ವತಿ, ಆ್ಯಂಡ್ ಆಫ್ಕೋರ್ಸ್ ನಮ್ಮ ಅತ್ತೆ ಪ್ರಮೀಳಾ ಆಂಟಿ ಅವರು ಕೂಡ.
ಓಕೆ ಓಕೆ, ಹೇಗಿದೆ ನಿಮಗೆ ಬಾಂಡಿಂಗು ಈ serial ಸೆಟ್ಟಲ್ಲಿ? ಹೇಗಿರುತ್ತೆ ನಿಮ್ಮದು? ತುಂಬ ಫನ್ ಇರುತ್ತಾ ಅಥವಾ ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತಿರ್ತೀರಾ?
ಓ ಎಸ್,
serial ಸೆಟ್ ಅಂದರೆ ನಿಮ್ಮದು ಒಂದು ಪಾತ್ರ ಮುಗಿದ ಮೇಲೆ ಏನು ಮಾಡ್ತಿರ್ತೀರಾ ಫ್ರೀ ಟೈಮ್ ಇದ್ದರೆ?
ನಾವು ತುಂಬ ಮಾತಾಡ್ತೀವಿ. ನನ್ನ ಮಗಳು ರೀಲ್ ಮಾಡ್ತಾಳೆ, ತುಂಬ ರೀಲ್ಸು, ಅವರಿಬ್ಬರು ಮಕ್ಕಳು. ಸೊ ಯಾವಾಗಲಾರು ಒಂದೊಂದು ಸಲ ನನ್ನ ಎಳ್ಕೊತಾ ಇರ್ತಾರೆ, ರೀಲ್ ಮಾಡೋಣ ಬನ್ನಿ ಅಂತ. ಸೊ ಇನ್ನೊಂದು ಏನಂದರೆ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ, ಮನೆಯಿಂದ ಅಡುಗೆನೂ ತರ್ತೀವಿ, ಇಲ್ಲೂ ಅಡುಗೆ ಮಾಡಿಸ್ತಾರೆ. ಸೊ ಅದೊಂಥರ ಖುಷಿ ಅನ್ಸತ್ತೆ, ವಾತಾವರಣ ತುಂಬಾ ಒಂಥರ ಏನಾಗಿದೆ ಫ್ರೆಶ್ ಆಗಿರುತ್ತೆ ಯಾವಾಗಲೂ.
ಓಕೆ, ಬೇರೆ ಒಂದಷ್ಟು ಅಭಿನೇತ್ರಿಗಳೇನಂದರೆ ಫ್ರೀ ಟೈಮಲ್ಲಿ ಮನೆ ಕೆಲಸಗಳನ್ನ ಮಾಡ್ಕೊಳ್ತೀವಿ, ಕಾಳು ಬಿಡಿಸ್ಕೊಳ್ತೀವಿ, ಹೂ ಕಟ್ಕೊಳ್ತೀವಿ, ಈ ಥರ ಹೇಳ್ತಾರೆ. ಹರಿಣಿ ಮೇಡಮ್ ಏನಾದ್ರು ಮಾಡ್ತಾರಾ?
ಆಫ್ಕೋರ್ಸ್ ಮನೆ ಕೆಲಸ ಎಲ್ಲ ಮಾಡೇನೆ ಶೂಟಿಂಗ್ ಬರೋದು. ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿ ಮತ್ತೆ ಮನೆ ಕೆಲಸ ಮಾಡೇ ಮಾಡ್ತೀನಿ.
ಶೂಟಿಂಗ್ ಸೆಟ್ಟಲ್ಲಿ ಮನೆ ಕೆಲಸ ಏನಾದ್ರು ಮಾಡ್ಕೊಳ್ತೀರಾ?
ಇಲ್ಲ, I don't wish to carry ಮನೆ ಕೆಲಸನ ಕೆಲಸಕ್ಕೆ, ಕೆಲಸದ್ದು ಏನಿದೆಯೋ ಜವಾಬ್ದಾರಿನ ಮನೆಗೆ ತೊಗೊಂಡು ಹೋಗೋಕೆ ನಾನು ಇಷ್ಟಪಡೋದಿಲ್ಲ. I want to keep it separate.
Okay. Harini ma'am favourite food ಯಾವುದು?
Favourite food ನಂಗೆ ತುಂಬ ಅದೇ, I like idli, dosa. ನಂಗೆ ಸೌತ್ ಇಂಡಿಯನ್ನೇ ತುಂಬ ಇಷ್ಟ.
ಓಕೆ, ಬೆಳ್ಳಿತೆರೆಲ್ಲೂ ಮಾಡ್ತಾ ಇದ್ದೀರಾ, ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಮಾಡ್ತಾ ಇದ್ದೀರಾ. ನಾನು ಇಂಥ ಒಂದು ಕ್ಯಾರೆಕ್ಟರ್ ಮಾಡಬೇಕು, ಇಂಥ ಒಂದು ಕ್ಯಾರೆಕ್ಟರ್ ಮಾಡಿಲ್ಲ, ಡ್ರೀಮ್ ಕ್ಯಾರೆಕ್ಟರ್ ಯಾವುದು ನಿಮ್ಮದು?
ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್, ತುಂಬ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ಗಳನ್ನ ಮಾಡೋಕ್ಕೆ ತುಂಬ ಆಸೆ ಪಡ್ತೀನಿ ನಾನು. ಸಮಥಿಂಗ್ ಲೈಕ್ ವಿದ್ಯಾ ಬಾಲನ್, ಶೆಫಾಲಿ ಶಾ ಅವರೆಲ್ಲ ಮಾಡ್ತಾರಲ್ಲ, ಆ ಥರದ್ದು ಒಂದು ಪಾತ್ರ ಮಾಡೋಕ್ಕೆ ಹಾತೊರಿತಾ ಇದ್ದೀನಿ. I am just looking forward for something like that.
ಇದುವರೆಗೂ ಮಾಡಿರುವಂತಹ ಪ್ರಾಜೆಕ್ಟ್ಗಳಲ್ಲಿ, ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಪಾತ್ರ ಅಂದರೆ ಯಾವುದು? ತುಂಬ ನೆನಪಲ್ಲಿದೆ ನನಗೆ, ತುಂಬ ಕಾಡತ್ತೆ ಅಂತ ಪಾತ್ರ ಅಂತ ಹೇಳಿದ್ರೆ?
ಬಜರಂಗಿ ತುಂಬ ಇಷ್ಟ, ದೂರದರ್ಶನದ ಪಾತ್ರ ಇಷ್ಟ, ಕೆರೆಬೇಟೆ ತುಂಬಾ ಸ್ಟ್ರಾಂಗ್ ಆಗಿತ್ತು. ಇನ್ನೂ ಸುಮಾರಿದೆ, ಬಟ್ ತುಂಬಾ ನನಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಇದ್ದು, ಜಾಸ್ತಿ ಇಲ್ಲ ಅಂದ್ರೂ ಕಮ್ಮಿ ಇದ್ದಲ್ಲೇ ಹೆಸರು ತಂದುಕೊಟ್ಟಂತಹ ಶಾಕಾಹಾರಿ ಆಗಿರಬಹುದು. ಈ ಪಾತ್ರಗಳು ನಂಗೆ ತುಂಬ ಅಚ್ಚುಮೆಚ್ಚು.
ಓಕೆ, ನೀವು ಸಿನಿಮಾ ಮತ್ತು serial ಎರಡರಲ್ಲೂ ಮಾಡ್ತಿರೋದ್ರಿಂದ ನಿಮಗೆ ಯಾವುದು ತುಂಬ ಇಷ್ಟ? ಸಿನಿಮಾ ಇಷ್ಟನಾ, serial ಇಷ್ಟನಾ?
ಇಷ್ಟ ಅಂದರೆ ಎರಡೂ ಇಷ್ಟನೇ. ಆಫ್ಕೋರ್ಸ್ ಎರಡು ಕಣ್ಣಲ್ಲಿ ಯಾವ್ದು ಇಷ್ಟ ಅಂದರೆ ಅದು ಹೇಳೋಕ್ಕೆ ಕಷ್ಟ ಆಗುತ್ತೆ ತುಂಬಾ, ಎರಡೂ ಬೇಕಾಗತ್ತೆ. <laughs>
ಓಕೆ ಮೇಡಮ್, ಇನ್ನು ಈ ಒಂದು ಪಾತ್ರಕ್ಕೆ ಬರೋದಾದರೆ ನಿಮಗೆ ಅಳಿಯನ ಒಂದು ಪಾತ್ರದ ಬಗ್ಗೆ ಏನು ಅನ್ಸುತ್ತೆ? ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾರೆ ಇವರು, ಈ ಥರ ಏನಾದರೂ ನಿಮಗೆ ತುಂಬ ಇಷ್ಟ ಆಗತ್ತಾ ಅಳಿಯನ ಪಾತ್ರ?
ನಂಗೆ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ಭದ್ರನ್ ಪಾತ್ರ ತುಂಬ ಎಷ್ಟು ಒಂದು ಸಪೋರ್ಟಿವ್ ಆಗಿದೆ ಅಂದರೆ, ಒಳ್ಳೆ ಒಳ್ಳೆ ಏನು ಮೆಸೇಜನ್ನು ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ ಇದರಲ್ಲಿ. ಅಂದರೆ ಎಲ್ಲೋ ಒಂದು ಕಡೆ ಅತ್ತೆ ಆದವಳು ಹೇಳ್ತಾಳೆ, ಅಳಿಯ ಬಂದು ಅತ್ತೆ ಹತ್ರ ಹೇಳ್ತಾನೆ, ನಾನು ನಿಮ್ಮ ಸಾಲ ಎಲ್ಲ ತೀರಿಸ್ತೀನಿ, ನಿಮಗೆ ತುಂಬ ತೊಂದರೆ ಇದೆ ಅಂತ. ಸೊ ಸ್ವಾಭಿಮಾನಿ ಆಗಿರೋ ಅತ್ತೆ ಏನು ಹೇಳ್ತಾಳೆ, ಬೇಡ, ನಾವು ಹೆಂಗೋ ಮಾಡ್ಕೋತೀವಿ, ನೀವು ಮದುವೆಗೆಲ್ಲ ನೀವೇ ಖರ್ಚು ಹಾಕಿ ದುಡ್ಡು ಹಾಕಿ ಖರ್ಚು ಮಾಡಿದ್ದೀರಾ, ಇದನ್ನು ನಾವು ಹೆಂಗೋ ಮಾಡ್ಕೋತೀವಿ, ದಯವಿಟ್ಟು ನನ್ನ ಮಗಳು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅವಳಿಗೆ ಪ್ರೀತಿ ಕಮ್ಮಿ ಮಾಡಬೇಡಿ ಅಂತ. So the message here is, ಅವ್ನು ಇಮಿಡಿಯೇಟಾಗಿ ಒಂದು ಫುಡ್ ಟ್ರಕ್ ಆರ್ಗನೈಸ್ ಮಾಡ್ತಾನೆ. ಅಂದರೆ ಎಲ್ಲೋ ಒಂದು ಕಡೆ ನಾವೇ ಸಂಪಾದನೆ ಮಾಡಿ ನಾವು ಜೀವನ ನಡ್ಸ್ಕೊಳ್ಳುವಂಥ ಒಂದು ಹಾದಿಯನ್ನು ಅವ್ನು ತೋರಿಸ್ಕೊಡ್ತಾನೆ. I think that's a beautiful message ಒಂದು ಸೊಸೈಟಿಗೆ. ಅಂದರೆ ನಿಮ್ಗೆ ಸಹಾಯ ಮಾಡಬೇಕು ಅಂತ ಅನ್ಸಿದ್ರೆ ದುಡ್ಡು ಕೊಟ್ಟು ಆ ಕ್ಷಣಕ್ಕೆ ಸಹಾಯ ಮಾಡೋದಕ್ಕಿಂತ ಏನೋ ಒಂದು ಸಂಪಾದನೆ ಮಾಡೋಕ್ಕೆ ಒಂದು ದಾರಿ ತೋರಿಸ್ಕೊಟ್ರೆ I think it will stand for too long.
Okay, ಇನ್ನು ಈ ಒಂದು ಪಾತ್ರದಲ್ಲಿ ನಾವು ಈ ಒಂದು serial ಬಗ್ಗೆ, muddusose ಬಗ್ಗೆ ಹೇಳೋದಾದರೆ ಯಾವ್ಯಾವ ಕ್ಯಾರೆಕ್ಟರ್ಗಳು ತುಂಬ, ಅಂದರೆ ನಾನು ಈ ಥರ ಕ್ಯಾರೆಕ್ಟರ್ ಮಾಡ್ಬೋದಿತ್ತು ಅಥವಾ ನಾನು ಈ ಥರ ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಿತ್ತು ಅಂತ ಅನಿಸಿದ್ಯಾ? ನಿಮಗೆ ಬಂದಿರೋ ಕ್ಯಾರೆಕ್ಟರ್ ಬಿಟ್ಟು ನಾನು ಈ ಥರ ವಿಲನ್ ನಾನು ಮಾಡಬೇಕು, ಆ ಥರ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಇಲ್ಲ, I am happy with my character.
Okay, ತುಂಬ ಸೀರಿಯಲ್ಗಳಲ್ಲಿ ನೀವು ಈ ಥರ ಪೊಲೈಟ್ ಆಗಿ ಅಮ್ಮ, ಅಕ್ಕ ಈ ಥರನೇ ಮಾಡಿದ್ದೀರಾ. ವಿಲನ್ ಕ್ಯಾರೆಕ್ಟರ್ ಯಾವುದ್ರಲ್ಲಾರು ಮಾಡಿದ್ದೀರಾ?
ಮಾಡ್ತಾ ಇದ್ದೀನಿ ಈಗ ಗೌರಿಶಂಕರ ಅಂತ.
ಓಕೆ.
ಎಸ್, ಅದರಲ್ಲಿ ವಿಲನ್.
ಓಕೆ, ಹೇಗೆ ಅನ್ಸುತ್ತೆ ನಿಮಗೆ? ಒಳ್ಳೆ ಪಾತ್ರ ಮಾಡ್ಲಿಕ್ಕೆ ಇಷ್ಟ ಆಗತ್ತಾ? ವಿಲನ್ ಪಾತ್ರದಲ್ಲಿ ಜಾಸ್ತಿ ಎಕ್ಸ್ಪೋಜರ್ ಇದೆ ಅಂತ ಅನ್ಸತ್ತಾ?
ಪಾತ್ರ ಎಲ್ಲವುದು ಒಳ್ಳೇದೇ, ಆದರೆ ಸನ್ನಿವೇಶಕ್ಕೆ ಅದು ಹೆಂಗೆ ಚೇಂಜ್ ಆಗುತ್ತೋ ಅದು that is what makes the difference.
Okay
But of course ಪರ್ಫಾರ್ಮೆನ್ಸಿಗೆ ಎರಡರಲ್ಲೂ ಒಂದು ಸ್ಕೋಪ್ ಇದೆ, ಬೋತ್.
ಓಕೆ ಓಕೆ, ಇನ್ನು ಪರ್ಸ್ನಲ್ ಲೈಫ್ ಬಗ್ಗೆ ಕೇಳೋದಾದರೆ ನಿಮ್ಮ ಮಗ ಏನು ಮಾಡ್ತಿದ್ದಾರೆ, ಎಷ್ಟು ವಯಸ್ಸು ಅವ್ರಿಗೆ? ಯಾಕೆಂದರೆ ನೀವು ತುಂಬ ಕ್ಯೂಟಾಗಿ ಮುದ್ದಾಗಿ ಇರೋದ್ರಿಂದ ನೀವು ಮಗ ಇದ್ದಾರೆ ಅಂತ ಅಂದ್ರೇ ಕೆಲವರು ಓ ಹರಿಣಿ ಮೇಡಮ್ಗೆ ಮಗ ಇದ್ದಾರಾ ಅಂತ, ಅಂದರೆ ಗೊತ್ತಿಲ್ಲದೆ ಇರುವಂತಹ ಫ್ಯಾನ್ಸ್, ಗೊತ್ತಿರೋರಾದರೆ ಓಕೆ ಅನ್ಕೊತಾರೆ. ಮಗ ಏನು ಮಾಡ್ತಿದ್ದಾರೆ?
ನನ್ನ ಮಗ ಈಗ ಸೆಕೆಂಡ್ PUC ಓದ್ತಾ ಇದ್ದಾನೆ.
ಓಕೆ
ಅವನಿಗೂ ಮ್ಯೂಸಿಕ್ಕಲ್ಲಿ ತುಂಬ ಆಸೆ ಇದೆ. ಮ್ಯೂಸಿಕ್ ಲೈನಲ್ಲೇ ಮುಂದುವರಿಬೇಕು ಅನ್ನೋ ಆಸೆ ಇದೆ. He wants to be a music maker, music producer, music composer ಆಗಬೇಕು ಅನ್ನೋ ಆಸೆ ಇದೆ. So he's working towards it. ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅದಕ್ಕೆ.
ಓಕೆ ಮೇಡಮ್, ದಿನ ಬೆಳಿಗ್ಗೆಯಿಂದ ಸಂಜೆ ತನಕ ನೀವು ಸೆಟ್ಟಲ್ಲೇ ಇರ್ತೀರಾ. ನೀವು ಮನೆಯಲ್ಲಿ ಹೇಗಿರ್ತೀರಾ? ಯಾವ ಥರ ಹರಿಣಿ ಮೇಡಮ್ಮು ತುಂಬ ಜೋವಿಯಲ್ಲ ಅಥವಾ ತುಂಬ ಮೂಡಿನಾ ಅಥವಾ ಒಂಟಿಯಾಗಿರೋದಕ್ಕೆ ಇಷ್ಟಪಡ್ತೀರಾ, ಯಾವ ಥರ?
ನಾರ್ಮಲ್ ಆಗೇ ಇರ್ತೀನಿ. ಅಫ್ಕೋರ್ಸ್ ಎಲ್ರಿಗೂ ಮೂಡ್ ಸ್ವಿಂಗ್ಸ್ ಇದ್ದೇ ಇರುತ್ತೆ. Nobody is perfect or nobody is 100% right. ಕೆಲವೊಂದು time I like to be alone, ಕೆಲವೊಂದು time I like to be with family. It's a mixture of all.
Okay Harini madam, ಇಷ್ಟೊತ್ತು ನಮ್ಮ guarantee news ಜೊತೆ ನಿಮ್ಮ ಒಂದು ಪಾತ್ರದ ಬಗ್ಗೆ ತುಂಬ ಮಾತಾಡಿದ್ದೀರಾ, ಹಾಗೆ ನಮಗೆ ಬಹಳಷ್ಟು ವಿಷಯಗಳನ್ನು ಸಹ ತಿಳಿಸ್ಕೊಟ್ಟಿದ್ದೀರಾ. ಇನ್ನೇನಾದ್ರು ನಮ್ಮ ವೀಕ್ಷಕರಿಗೆ ಹೇಳೋದಿದ್ರೆ?
ಇದೇ ಥರ ನಮ್ಮ ಸೀರಿಯಲ್ನ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ. ನಿಮ್ಮ ಆಶೀರ್ವಾದ ತುಂಬ ಮುಖ್ಯ.
Thank you madam, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.